Shravana ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತೆ. ಚಾರುಮತಿ ಎಂಬ ಗೃಹಿಣಿ ಲಕ್ಷ್ಮಿಯು ನೀಡಿದ ಸೂಚನೆಯಂತೆ ಈ ವ್ರತವನ್ನು ಪ್ರಾರಂಭಿಸಿದ್ಲು. ಮಹಾಲಕ್ಷ್ಮಿ ಯಾರಿಗೆ ಬೇಡ ನೀವೇ ಹೇಳಿ. ಅವಳಿದ್ದರೆ ಎಲ್ಲ ಭಾಗ್ಯ, ಇಲ್ಲದಿದ್ದರೆ ಜಗತ್ತೇ ಶೂನ್ಯ. ಇಂತಹ ಮಹಾಲಕ್ಷ್ಮಿಯ ಸ್ಮರಣೆಯನ್ನ ಸುಮಂಗಲಿಯರು ಮಾಡುವ ಕಾಲ ಬಂದಾಗಿದೆ. ಮತ್ತೊಮ್ಮೆ ಇದು ಶ್ರಾವಣ ಮಾಸದ ಪುಣ್ಯಕಾಲ. ಹಬ್ಬಗಳ ಸಾಲು ತಂದ ಶ್ರಾವಣ ಮಾಸದ ಪ್ರಮುಖ ಆರಾಧನೆ ಶ್ರೀ ವರಮಹಾಲಕ್ಷ್ಮಿ ವ್ರತ. ಈ ವ್ರತ ಯಾಕಾಗಿ ಮಾಡ್ತಾರೆ ಎಂಬ ವಿಷಯದ ಬಗ್ಗೆ ತಿಳಿಯೋಣ ಬನ್ನಿ. ಪ್ರತಿ ವರ್ಷ ಪೌರ್ಣಮಿಯ ಸಮೀಪದ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರುವಂತ ಈ ವರಮಹಾಲಕ್ಷ್ಮಿ ವ್ರತವನ್ನ ಎಲ್ಲ ಮುತ್ತೈದೆಯರು ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೆ. ಹಾಗೆ ಆಚರಿಸಲು ಕಾರಣ ಹೀಗಿದೆ. ವಿದರ್ಭ ದೇಶದ ಕುಂಡಿನಾಪುರದಲ್ಲಿ ಚಾರುಮತಿ ಎಂಬ ಗೃಹಿಣಿ ಇದ್ಲು. ಆಕೆ ಬಡತನದಲ್ಲಿದ್ದರೂ ಕೂಡ ಭಕ್ತಿಗೆ, ಪತಿ ಸೇವೆಗೆ ಹಾಗೆ ಧರ್ಮಕ್ಕೆ ಎಂದೂ ಕೂಡ ಹಿಂಜರಿಯಲಿಲ್ಲ. ಹೀಗಾಗಿ ಅವಳ ನಿಷ್ಠೆಯನ್ನ ಮೆಚ್ಚಿ ಸ್ವಪ್ನದಲ್ಲಿ ಕಾಣಿಸಿಕೊಂಡ ಲಕ್ಷ್ಮಿಯು ಆಕೆಗೆ ಶ್ರಾವಣ ಶುಕ್ರವಾರದ ಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿಸಿ, ಆ ವ್ರತ ಮಾಡಿದ ಸಜ್ಜನರಿಗೆ ಎಲ್ಲ ವರವೂ ದೊರಕುವುದು ಅಂತ ಹೇಳಿದ್ಲು. ಇದು ಸಾಕ್ಷಾತ್ ಶಿವನೇ ಪಾರ್ವತಿಗೆ ಹೇಳಿದ ಕತೆ. ಅಂತೆಯೇ ಊರಿನವರೆಲ್ಲ ಸೇರಿಕೊಂಡು ಚಾರುಮತಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಪೂಜೆ ಮಾಡಿದಾಗ ಅವಳ ದಾರಿದ್ರ್ಯ ನಾಶವಾಗಿ ಅವಳ ಬದುಕು ಸಂಪದ್ಭರಿತವಾಯಿತು. ಹೀಗೆ ಇದು ಲೋಕ ಲೋಕಗಳಲ್ಲಿ ಪ್ರಸಾರವಾಗಿ ವರಮಹಾಲಕ್ಷ್ಮಿ ವ್ರತ ಅಂತ ಹೆಸರಾಯಿತು. ಇದನ್ನ ಶಿವ ಪಾರ್ವತಿಗೆ ಹೇಳಿದ ಎಂಬ ಪ್ರತೀತಿ ಇದೆ. ವರಮಹಾಲಕ್ಷ್ಮಿ ವ್ರತದ ದಿನ ತಾಯಿಗೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆಯನ್ನು ಉಡಿಸ್ತಾರೆ. ಲಕ್ಷ್ಮಿ ಎಂದರೆ ಶುದ್ಧತೆಯ ಸಂಕೇತವಾಗಿರೋದ್ರಿಂದ ಹಬ್ಬದ ದಿನದಂದು ಮುಂಜಾನೆ ಎದ್ದು ಮನೆಯನ್ನ ಶುಚಿಗೊಳಿಸಿ ರಂಗೋಲಿ, ತಳಿರು ತೋರಣಗಳಿಂದ ಅಲಂಕರಿಸಿ ಅಭ್ಯಂಜನವನ್ನ ಮಾಡಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮಡಿಯಲ್ಲಿ ನೈವೇದ್ಯವನ್ನ ತಯಾರಿಸಲಾಗುತ್ತೆ. ಸಣ್ಣ ಉಕ್ಕಿನ ಬಿಂದಿಗೆ ಅಥವಾ ಬೆಳ್ಳಿ ಚೆಂಬನ್ನ ಕಳಶದ ರೂಪದಲ್ಲಿ ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಖರ್ಜೂರ ಹಾಗೂ ದ್ರಾಕ್ಷಿಯನ್ನು ಹಾಕಿ ಒಂದು ತಟ್ಟಿಯಲ್ಲಿ ಅಕ್ಕಿಯನ್ನು ಹರಡಿ ಅದರಲ್ಲಿ ಕಳಶವನ್ನು ಇಟ್ಟು ಮಾವಿನ ಎಲೆ ಹಾಗೂ ವೀಳ್ಯದೆಲೆಯನ್ನ ಕಳಶದ ಸುತ್ತ ಜೋಡಿಸಿ ಅದರ ಮೇಲೆ ಅರಿಶಿನ ಹಚ್ಚಿದ ತೆಂಗಿನಕಾಯಿಯನ್ನ ಇಟ್ಟು ಅದಕ್ಕೆ ಸೀರೆ ಒಡವೆಗಳೊಂದಿಗೆ ಅಲಂಕರಿಸ್ತಾರೆ. ಅವರವರ ಯಥಾಶಕ್ತಿಯಂತೆ ಲಕ್ಷ್ಮಿಯನ್ನ ಚಿನ್ನ, ಬೆಳ್ಳಿ, ಹೂಗಳಿಂದ ಅಲಂಕರಿಸಿ ಪೂಜೆ ಮಾಡ್ತಾರೆ. ತಾಯಿಗೆ ಹೂಗಳೆಂದರೆ ಬಹಳ ಪ್ರೀತಿ. ಅದರಲ್ಲೂ ಕಮಲದ ಹೂವು ಹಾಗೂ ಬಿಲ್ವಪತ್ರೆ ಎಂದರೆ ತಾಯಿಗೆ ತುಂಬಾ ಪ್ರೀತಿ. ಈ ರೀತಿಯಾಗಿ ವ್ರತಾಚರಣೆ ಮಾಡಿ ಸುಮಂಗಲಿಯರಿಗೆ ಅರಿಶಿನ ಕುಂಕುಮದ ಜೊತೆಗೆ ಉಡಿತುಂಬಿ ಕಳಿಸುವ ಮೂಲಕ ಹಬ್ಬದ ಆಚರಣೆ ಮುಗಿಯುತ್ತದೆ. ವರಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲೂ ನೆಲೆಸಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ನಮ್ಮ ಹಾರೈಕೆ.